ಬೇಡ, ನಮ್ಮ ಶಾಪ್ ಇದು, ನಮ್ ಬೇಡ, ನಮ್ದು ಮೀಟರ್ ಇಲ್ಲ ಹಾಕ್ಬೇಡ.
ಅಲ್ಲ ಅಲ್ಲ, ನಿಮ್ಮ ಶಾಪ್ ಇದು.
ಇಲ್ಲ ಇಲ್ಲ, ನೀವು ಹಾಕೋಂಗಿಲ್ಲ ಇಲ್ಲಿ ಅಷ್ಟೇ. ನಂದು ಇಷ್ಟು ಏರಿಯಾ ನಂದು, ಹಾಕೋಂಗಿಲ್ಲ.
ಅಲ್ಲ, ನಾವು ಬೀದಿ ದೀಪಕ್ಕೆ ಹಾಕ್ತಾ ಇದೀವಿ ರೀ.
ಬೇಡ, ನೀನ್ ಬೀದಿ ದೀಪಕ್ಕೆ ಹಾಕಿದ್ರೆ ನಾನು ತೆಗೆದು ಹಾಕ್ತೀನಿ ನೋಡು. ಇಲ್ಲಿ ಹಾಕೋಂಗಿಲ್ಲ ನೀನ್ ಅಷ್ಟೇ.
ಅಲ್ಲ ಅಲ್ಲ, ಬೀದಿ ದೀಪಕ್ಕೆ ಹಾಕಿ.
ನೀನ್ ಇಲ್ಲಿ ಹಾಕೋಂಗಿಲ್ಲ, ಹಾಕೋಂಗಿಲ್ಲ ಅಂದ್ರೆ ಇಲ್ಲ. ನೀನ್ ಬೇರೆ ಎಲ್ಲಾದ್ರೂ ಹಾಕೋ, ಇಲ್ಲಿ ಹಾಕೋಂಗಿಲ್ಲ.
ಅಲ್ಲ, ಈ ಓನರಿಗೆ ಹೇಳಿದೀವಿ ನಾವು.
ನಾನೇ ಓನರು.
ಅಲ್ರಿ,
ಈಗ ಈ ಅಂಗಡಿ ನಾನು ತಗೊಂಡಿದ್ದೀನಿ, ನೀನ್ ಇಲ್ಲಿ ಹಾಕ್ಬೇಡ ನೀನು, ನನ್ನ ಶಾಪ್ ಇದು.
ಅಲ್ಲ
ಒಂದ್ಸರಿ ಹೇಳಿದ್ರೆ ಅರ್ಥ ಆಗುತ್ತಾ ನಿನ್ಗೆ?
ಅಲ್ಲ, ಅರ್ಥ ಆಗುತ್ತೆ.
ಹಾ, ಅವ್ರಿಗೆ ಹೇಳಿ ಕಳ್ಸಿದೀನಿ ನಾನು.
ಇದು ಓನರಿಗೆ ಹೇಳಿದೀವಿ ನಾವು.
ಇಲ್ಲ, ನೀನ್ ನನ್ನ ಇದ್ ಕಡೆ ಹಾಕ್ಬೇಡ, ಹಾಕ್ಬೇಡವ ನೀನು.
ಅಲ್ಲ, ನಾವು ಬೀದಿ ದೀಪಕ್ಕೆ ಹಾಕ್ತಿದ್ದೆ ಮೇಡಮ್.
ನಂದು ಹೋರ್ಡಿಂಗ್ ಹಾಕ್ಬೇಕು ನಾನಿಲ್ಲಿ, ಹೆಂಗೆದವ್ರು ಬಂದು ಹಾಕ್ತಾರೆ ಇಲ್ಲಿ.
ಅಲ್ಲ, ಹಾಕ್ಲಿ ಮೇಡಮ್, ನಾವು ಬೀದಿ ದೀಪಕ್ಕೆ ಕಟ್ತಾ ಇದೀವಿ.
ನೀನ್ ಇಲ್ಲಿ ಹಾಕ್ಬೇಡ್ವೋ, ಇಲ್ಲಿ ಹಾಕೋಂಗಿಲ್ಲ ನೀನು ಅಷ್ಟೇ. ನೀನ್ ಬೇರೆ ಎಲ್ಲಾದ್ರೂ ಹಾಕೋ, ನಾನು ಇಲ್ಲಿ ಹಾಕಿದ್ರೆ ಮಾತ್ರ ಸರಿ ಇರಲ್ಲ ನೋಡು. ಇಲ್ಲಿ ಹಾಕೋಂಗಿಲ್ಲ ಅಷ್ಟೇ.
ಯಾಕ್ರಿ ಇದು?
ನೀನ್ ಇಲ್ಲಿ ಎಲ್ಲಾದ್ರೂ ಹಾಕೋಬೇಕಾದ್ರೆ ನೀನ್ ಬೇರೆ ಕಡೆ, ನಂದು ಇಲ್ಲಿ ಈ ಏರಿಯಾದಲ್ಲಿ ಹಾಕ್ಬೇಡ.
ಲೈಟ್.
ನಂದೀಗ ಬೋರ್ಡ್ ಬರ್ತದೆ, ನಾನು ಬೋರ್ಡ್ ಹಾಕೋಬೇಕು. ನಾನು ಓನರಿಗೂ ಹೇಳ್ತೀನಿ ನೋಡು.
ಅಲ್ಲ, ಹೇಳ್ರಿ.
ಹಾ ಹಾ, ನನ್ನ ಹೌದು, ನೀನ್ ಇಲ್ಲಿ ಹಾಕ್ಬೇಡ ನೀನು ಅಷ್ಟೇ.
ಅಲ್ಲ, ನಿಮ್ಮ ಅಂಗಡಿ ನೀವು ಬೋರ್ಡ್ ಹಾಕೊಳ್ರಿ, ನಾ ಬ್ಯಾಡ ಅನ್ನೋದಿಲ್ಲ. ನಾವು ಬೀದಿ ದೀಪಕ್ಕೆ ಹಾಕ್ತಾ ಇದೀವಿ.
ನೀನ್ ಇಲ್ಲಿ ಹಾಕೋಂಗಿಲ್ವೋ?
ಅಲ್ಲ, ನಾವು ಬೀದಿ ದೀಪಕ್ಕೆ ಹಾಕ್ತಾ ಇದೀವಿ.
ನೀನ್ ಹಾಕು ನೋಡುವ, ನೀನ್ ಹಾಕಿ ನೋಡುವ ನೀನು. ಇದೇ ಬರೀ ಇದೇ ಮಾಡ್ತಾ ಇದ್ರ ದಗಲ್ಬಾಜಿ ಕೆಲಸಗಳು ನೀವು.
ಅಲ್ಲ, ನಾವೇನ್ ಮಾಡತ್ತೀವಿ?
ಹಾ, ನೀನ್ ಹೇಳಿದ್ರೆ ನಂಗೆ ಒಂದ್ಸರಿ ಗೊತ್ತಾಗ್ತದೋ ಇಲ್ಲೋ ಹೇಳು. ಒಬ್ಬನಿಗೆ ಹೇಳಿ ಕಳಿಸ್ದೆ ಅಲ್ಲ ನಾನು. ಅಷ್ಟು ಸಾಲಲ್ಲ, ಮನೆ ಒಳಗಡೆ ತಂದು ಹಾಕ್ಬಿಡು.
ಅಲ್ಲೆದಕ್ಕೆ ಹಾಕ್ಲಿರಿ? ನಾವು ಬೀದಿ ದೀಪಕ್ಕೆ ಹಾಕ್ತಾ ಇರ್ತೀವಿ.
ಮತ್ತಿಲ್ಲ, ಅದನ್ನು ಮಾಡ್ಬಿಡು. ಅದೊಂದು ಬಾಕಿ ಇದೆ ನಿಮ್ಗೆ.
ನಾವು ಅಲ್ಲೆಲ್ಲ ಹಾಕೋದಿಲ್ಲ,
ನಿಮ್ಗೆ ಏನೆಲ್ಲ ಮಾಡ್ಲಿಕ್ಕೆ ಬಾಕಿ ಇದೆ ಮಾಡ್ಕೊಂಡ್ಬಿಡು.
ನಾವು ಅಲ್ಲೆಲ್ಲ ಹಾಕೋದೇ ಇಲ್ಲ.
ಮತ್ತೆ ಒಂದ್ಸರಿ ಹೇಳಿದ್ರೆ ಅರ್ಥ ಮಾಡ್ಕೊಂಡು ಹೋಗ್ತಿರ್ಬೇಕು.
ನಮಸ್ತೆ.
काय रे तुम्ही तुम्हाला एवढं तर माहित होता की नाही?
ಹಲೋ,
ಇಲ್ದಿರಿದ್ರು ಕಾಂಟ್ರವರ್ಸಿಗಳು ಮಾಡಬೇಡ ಇಲ್ಲಿ. ಬೇಡ, ನಮ್ ಶಾಪ್ ಇದು, ನಮ್ ಬೇಡ, ನಮ್ದು ಮೀಟರ್ ಇಲ್ಲ ಹಾಕ್ಬೇಡ.
ಅಲ್ಲ ಅಲ್ಲ, ನಿಮ್ಮ ಶಾಪ್ ಇದು.
ಇಲ್ಲ ಇಲ್ಲ, ನೀವು ಹಾಕೋಂಗಿಲ್ಲ ಇಲ್ಲಿ ಅಷ್ಟೇ. ನಂದು ಇಷ್ಟು ಏರಿಯಾ ನಂದು, ಹಾಕೋಂಗಿಲ್ಲ.
ಅಲ್ಲ, ನಾವು ಬೀದಿ ದೀಪಕ್ಕೆ ಹಾಕ್ತಾ ಇದೀವಿ ರೀ.
ಬೇಡ, ನೀನ್ ಬೀದಿ ದೀಪಕ್ಕೆ ಹಾಕಿದ್ರೆ ನಾನು ತೆಗೆದು ಹಾಕ್ತೀನಿ ನೋಡು. ಇಲ್ಲಿ ಹಾಕೋಂಗಿಲ್ಲ ನೀನ್ ಅಷ್ಟೇ.
ಅಲ್ಲ ಅಲ್ಲ, ಬೀದಿ ದೀಪಕ್ಕೆ ಹಾಕಿ.
ನೀನ್ ಇಲ್ಲಿ ಹಾಕೋಂಗಿಲ್ಲ, ಹಾಕೋಂಗಿಲ್ಲ ಅಂದ್ರೆ ಇಲ್ಲ. ನೀನ್ ಬೇರೆ ಎಲ್ಲಾದ್ರೂ ಹಾಕೋ, ಇಲ್ಲಿ ಹಾಕೋಂಗಿಲ್ಲ.
ಅಲ್ಲ, ಈ ಓನರಿಗೆ ಹೇಳಿದೀವಿ ನಾವು.
ನಾನೇ ಓನರು.
ಅಲ್ರಿ,
ಈಗ ಈ ಅಂಗಡಿ ನಾನು ತಗೊಂಡಿದ್ದೀನಿ, ನೀನ್ ಇಲ್ಲಿ ಹಾಕ್ಬೇಡ ನೀನು, ನನ್ನ ಶಾಪ್ ಇದು.
ಅಲ್ಲ
ಒಂದ್ಸರಿ ಹೇಳಿದ್ರೆ ಅರ್ಥ ಆಗುತ್ತಾ ನಿನ್ಗೆ?
ಅಲ್ಲ, ಅರ್ಥ ಆಗುತ್ತೆ.
ಹಾ, ಅವ್ರಿಗೆ ಹೇಳಿ ಕಳ್ಸಿದೀನಿ ನಾನು.
ಇದು ಓನರಿಗೆ ಹೇಳಿದೀವಿ ನಾವು.
ಇಲ್ಲ, ನೀನ್ ನನ್ನ ಇದ್ ಕಡೆ ಹಾಕ್ಬೇಡ, ಹಾಕ್ಬೇಡವ ನೀನು.
ಅಲ್ಲ, ನಾವು ಬೀದಿ ದೀಪಕ್ಕೆ ಹಾಕ್ತಿದ್ದೆ ಮೇಡಮ್.
ನಂದು ಹೋರ್ಡಿಂಗ್ ಹಾಕ್ಬೇಕು ನಾನಿಲ್ಲಿ, ಹೆಂಗೆದವ್ರು ಬಂದು ಹಾಕ್ತಾರೆ ಇಲ್ಲಿ.
ಅಲ್ಲ, ಹಾಕ್ಲಿ ಮೇಡಮ್, ನಾವು ಬೀದಿ ದೀಪಕ್ಕೆ ಕಟ್ತಾ ಇದೀವಿ.
ನೀನ್ ಇಲ್ಲಿ ಹಾಕ್ಬೇಡ್ವೋ, ಇಲ್ಲಿ ಹಾಕೋಂಗಿಲ್ಲ ನೀನು ಅಷ್ಟೇ. ನೀನ್ ಬೇರೆ ಎಲ್ಲಾದ್ರೂ ಹಾಕೋ, ನಾನು ಇಲ್ಲಿ ಹಾಕಿದ್ರೆ ಮಾತ್ರ ಸರಿ ಇರಲ್ಲ ನೋಡು. ಇಲ್ಲಿ ಹಾಕೋಂಗಿಲ್ಲ ಅಷ್ಟೇ.
ಯಾಕ್ರಿ ಇದು?
ನೀನ್ ಇಲ್ಲಿ ಎಲ್ಲಾದ್ರೂ ಹಾಕೋಬೇಕಾದ್ರೆ ನೀನ್ ಬೇರೆ ಕಡೆ, ನಂದು ಇಲ್ಲಿ ಈ ಏರಿಯಾದಲ್ಲಿ ಹಾಕ್ಬೇಡ.
ಲೈಟ್.
ನಂದೀಗ ಬೋರ್ಡ್ ಬರ್ತದೆ, ನಾನು ಬೋರ್ಡ್ ಹಾಕೋಬೇಕು. ನಾನು ಓನರಿಗೂ ಹೇಳ್ತೀನಿ ನೋಡು.
ಅಲ್ಲ ಹೇಳ್ರಿ, ಅಲ್ಲ ನಿಮ್ಮ ಅಂಗಡಿ ನೀವು ಬೋರ್ಡ್ ಹಾಕೊಳ್ರಿ, ನಾ ಬ್ಯಾಡ ಅನ್ನೋದಿಲ್ಲ.
ಹಾ ಹಾ ನನ್ನ ಹೌದು, ನೀನ್ ಇಲ್ಲಿ ಹಾಕ್ಬೇಡ ನೀನು ಅಷ್ಟೇ.
ನಾವು ಬೀದಿ ದೀಪಕ್ಕೆ ಹಾಕ್ತಾ ಇದೀವಿ.
ನೀನ್ ಇಲ್ಲಿ ಹಾಕೋಂಗಿಲ್ವೋ?
ಅಲ್ಲ ನಾವು ಬೀದಿ ದೀಪಕ್ಕೆ ಹಾಕ್ತಾ ಇದೀವಿ.
ನೀನ್ ಹಾಕು ನೋಡುವ, ನೀನ್ ಹಾಕಿ ನೋಡುವ ನೀನು. ಇದೇ ಬರೀ ಇದೇ ಮಾಡ್ತಾ ಇದ್ರ ದಗಲ್ಬಾಜಿ ಕೆಲಸಗಳು ನೀವು.
ಅಲ್ಲ ನಾವೇನ್ ಮಾಡತ್ತೀರಿ?
ಹಾ, ನೀನ್ ಹೇಳಿದ್ರೆ ನಂಗೆ ಒಂದ್ಸರಿ ಗೊತ್ತಾಗ್ತದೆ ಇಲ್ಲೋ ಹೇಳು. ಒಬ್ಬನಿಗೆ ಹೇಳಿ ಕಳಿಸ್ದೆ ಅಲ್ಲ ನಾನು. ಅಷ್ಟು ಸಾಲಲ್ಲಿ ಮನೆ ಒಳಗಡೆ ತಂದು ಹಾಕ್ಬಿಡು.
ಅಲ್ಲೆದಕ್ಕೆ ಹಾಕ್ಲಿರಿ? ನಾವು ಬೀದಿ ದೀಪಕ್ಕೆ ಹಾಕ್ತಾ ಇರ್ತೀವಿ.
ಮತ್ತಿಲ್ಲ, ಅದನ್ನು ಮಾಡ್ಬಿಡು. ಅದೊಂದು ಬಾಕಿ ಇದೆ ನಿಮ್ಗೆ.
ನಾವು ಅಲ್ಲೆಲ್ಲ ಹಾಕೋದಿಲ್ಲ,
ನಿಮ್ಗೆ ಏನೆಲ್ಲ ಮಾಡ್ಲಿಕ್ಕೆ ಬಾಕಿ ಇದೆ ಮಾಡ್ಕೊಂಡ್ಬಿಡು.
ನಾವು ಅಲ್ಲೆಲ್ಲ ಹಾಕೋದೇ ಇಲ್ಲ.
ಮತ್ತೆ ಒಂದ್ಸರಿ ಹೇಳಿದ್ರೆ ಅರ್ಥ ಮಾಡ್ಕೊಂಡು ಹೋಗ್ತಿರ್ಬೇಕು.
ನಮಸ್ತೆ.
काय रे तुम्ही तुम्हाला एवढं तर माहित होता की नाही?
ಹಲೋ,
ಇಲ್ದಿರಿದ್ರು ಕಾಂಟ್ರವರ್ಸಿಗಳು ಮಾಡಬೇಡ ಇಲ್ಲಿ. ಬೇಡ, ನಮ್ ಶಾಪ್ ಇದು, ನಮ್ ಬೇಡ, ನಮ್ದು ಮೀಟರ್ ಇಲ್ಲ, ಹಾಕ್ಬೇಡ.
ಅಲ್ಲ ಅಲ್ಲ ನಿಮ್ಮ ಶಾಪ್ ಇದೆ.
ಇಲ್ಲ ಇಲ್ಲ, ನೀವು ಹಾಕೋಂಗಿಲ್ಲ ಇಲ್ಲಿ ಅಷ್ಟೇ. ನಂದು ಇಷ್ಟು ಏರಿಯಾ ನಂದು, ಹಾಕೋಂಗಿಲ್ಲ.
ಅಲ್ಲ ನಾವು ಬೀದಿ ದೀಪಕ್ಕೆ ಹಾಕ್ತಾ ಇದೀವಿ ರೀ.
ಬೇಡ, ನೀನ್ ಬೀದಿ ದೀಪಕ್ಕೆ ಹಾಕಿದ್ರೆ ನಾನು ತೆಗ್ದು ಹಾಕ್ತೀನಿ ನೋಡು. ಇಲ್ಲಿ ಹಾಕೋಂಗಿಲ್ಲ ನೀನ್ ಅಷ್ಟೇ.
ಅಲ್ಲ ಅಲ್ಲ ಬೀದಿ ದೀಪಕ್ಕೆ ಹಾಕ್ಲಿ.
ನೀನ್ ಇಲ್ಲಿ ಹಾಕೋಂಗಿಲ್ಲ, ಹಾಕೋಂಗಿಲ್ಲ ಅಂದ್ರೆ ಇಲ್ಲ. ನೀನ್ ಬೇರೆ ಎಲ್ಲಾದ್ರೂ ಹಾಕೋ, ಇಲ್ಲಿ ಹಾಕೋಂಗಿಲ್ಲ.
ಅಲ್ಲ ಈ ಓನರಿಗೆ ಹೇಳಿದೀವಿ ನಾವು.
ನಾನೇ ಓನರು.
ಅಲ್ರಿ
ಈಗ ಈ ಅಂಗಡಿ ನಾನ್ ತಗೊಂಡಿದ್ದೀನಿ, ನೀನ್ ಇಲ್ಲಿ ಹಾಕ್ಬೇಡ ನೀನು, ನನ್ನ ಶಾಪ್ ಇದು.
ಅಲ್ಲ
ಒಂದ್ಸರಿ ಹೇಳಿದ್ರೆ ಅರ್ಥ ಆಗುತ್ತಾ ನಿನ್ಗೆ?
ಅಲ್ಲ ಅರ್ಥ ಆಗುತ್ತೆ, ಇದು ಓನರಿಗೆ ಹೇಳಿದೀವಿ ನಾವು.
ಹಾ, ಅವ್ರಿಗೆ ಹೇಳಿ ಕಳ್ಸಿದೀನಿ ನಾನು. ಇಲ್ಲ, ನೀನ್ ನನ್ನ ಇದ್ ಕಡೆ ಹಾಕ್ಬೇಡ, ಹಾಕ್ಬೇಡವ ನೀನು.
ಅಲ್ಲ ನಾವು ಬೀದಿ ದೀಪಕ್ಕೆ ಹಾಕ್ತಿದ್ದೇವೆ ಮೇಡಮ್.
ನಂದು ಹೋರ್ಡಿಂಗ್ ಹಾಕ್ಬೇಕು ನಾನಿಲ್ಲಿ, ಹೆಂಗೆದವ್ರು ಬಂದು ಹಾಕ್ತಾರೆ ಇಲ್ಲಿ.
ಅಲ್ಲ ಹಾಕ್ಲಿ ಮೇಡಮ್, ನಾವು ಬೀದಿ ದೀಪಕ್ಕೆ ಕಟ್ತಾ ಇದೀವಿ.
ನೀನ್ ಇಲ್ಲಿ ಹಾಕ್ಬೇಡ್ವೋ, ಇಲ್ಲಿ ಹಾಕೋಂಗಿಲ್ಲ ನೀನು ಅಷ್ಟೇ. ನೀನ್ ಬೇರೆ ಎಲ್ಲಾದ್ರೂ ಹಾಕೋ, ನಾನು ಇಲ್ಲಿ ಹಾಕಿದ್ರೆ ಮಾತ್ರ ಸರಿ ಇರಲ್ಲ ನೋಡು. ಇಲ್ಲಿ ಹಾಕೋಂಗಿಲ್ಲ ಅಷ್ಟೇ.
ಯಾಕ್ರಿ ಈಗ
ನೀನ್ ಇಲ್ಲಿ ಎಲ್ಲಾದ್ರೂ ಹಾಕೋಬೇಕಾದ್ರೆ ನೀನ್ ಬೇರೆ ಕಡೆ, ನಂದು ಇಲ್ಲಿ ಈ ಏರಿಯಾದಲ್ಲಿ ಹಾಕ್ಬೇಡ.
ಲೈಟ್.
ನಂದೀಗ ಬೋರ್ಡ್ ಬರ್ತದೆ, ನಾನು ಬೋರ್ಡ್ ಹಾಕೋಬೇಕು. ನಾನು ಓನರಿಗೂ ಹೇಳ್ತೀನಿ ನೋಡು.
ಅಲ್ಲ ಹೇಳ್ರಿ.
ಹಾ ಹಾ ನನ್ನ ಹೌದು, ನೀನ್ ಇಲ್ಲಿ ಹಾಕ್ಬೇಡ ನೀನು ಅಷ್ಟೇ.
ಅಲ್ಲ ನಿಮ್ಮ ಅಂಗಡಿ ನೀವು ಬೋರ್ಡ್ ಹಾಕೊಳ್ರಿ, ನಾ ಬ್ಯಾಡ ಅನ್ನೋದಿಲ್ಲ. ನಾವು ಬೀದಿ ದೀಪಕ್ಕೆ ಹಾಕ್ತಾ ಇದೀವಿ.
ನೀನ್ ಇಲ್ಲಿ ಹಾಕೋಂಗಿಲ್ವೋ?
ಅಲ್ಲ ನಾವು ಬೀದಿ ದೀಪಕ್ಕೆ ಹಾಕ್ತಾ ಇದೀವಿ.
ನೀನ್ ಹಾಕು ನೋಡುವ, ನೀನ್ ಹಾಕಿ ನೋಡುವ ನೀನು. ಇದೇ ಬರೀ ಇದೇ ಮಾಡ್ತಾ ಇದ್ರ ದಗಲ್ಬಾಜಿ ಕೆಲಸಗಳು ನೀವು.
ಅಲ್ಲ ನಾವೇನ್ ಮಾಡತ್ತೀರಿ?
ಹಾ, ನೀನ್ ಹೇಳಿದ್ರೆ ನಂಗೆ ಒಂದ್ಸರಿ ಗೊತ್ತಾಗ್ತದೆ ಇಲ್ಲೋ ಹೇಳು. ಒಬ್ಬನಿಗೆ ಹೇಳಿ ಕಳಿಸ್ದೆ ಅಲ್ಲ ನಾನು. ಅಷ್ಟು ಸಾಲಲ್ಲಿ ಮನೆ ಒಳಗಡೆ ತಂದು ಹಾಕ್ಬಿಡು.
ಅಲ್ಲೆದಕ್ಕೆ ಹಾಕ್ಲಿರಿ? ನಾವು ಬೀದಿ ದೀಪಕ್ಕೆ ಹಾಕ್ತಾ ಇರ್ತೀವಿ.
ಮತ್ತಿಲ್ಲ, ಅದನ್ನು ಮಾಡ್ಬಿಡು. ಅದೊಂದು ಬಾಕಿ ಇದೆ ನಿಮ್ಗೆ.
ನಾವು ಅಲ್ಲೆಲ್ಲ ಹಾಕೋದಿಲ್ಲ,
ನಿಮ್ಗೆ ಏನೆಲ್ಲ ಮಾಡ್ಲಿಕ್ಕೆ ಬಾಕಿ ಇದೆ ಮಾಡ್ಕೊಂಡ್ಬಿಡು.
ನಾವು ಅಲ್ಲೆಲ್ಲ ಹಾಕೋದೇ ಇಲ್ಲ.
ಮತ್ತೆ ಒಂದ್ಸರಿ ಹೇಳಿದ್ರೆ ಅರ್ಥ ಮಾಡ್ಕೊಂಡು ಹೋಗ್ತಿರ್ಬೇಕು.
ನಮಸ್ತೆ.
काय रे तुम्ही तुम्हाला एवढं तर माहित होता की नाही?
ಹಲೋ.
ಇಲ್ದಿರಿದ್ರು ಕಾಂಟ್ರವರ್ಸಿಗಳು ಮಾಡಬೇಡ ಇಲ್ಲಿ.